ಎಟಿಎಂಗೆ ಹಣ ತುಂಬಿಸುವ ವಾಹನದಿಂದ ಸರಣಿ ಅಪಘಾತ. ಇನ್ನು ವಾಹನ ಗುದ್ದಿದ ರಭಸಕ್ಕೆ ಓರ್ವ ಬೈಕ್ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಇನ್ನು ಮೂರು ಜನರಿಗೂ ಕೂಡ ಗಾಯಗಳಾಗಿದ್ದು ಕಂಡುಬಂದಿವೆ. ಎರಡು ಬೈಕ್ಗಳಿಗೆ ಗುದ್ದಿದ ಎಟಿಎಂ ವಾಹನ. ಯಾದಗಿರಿ ತಾಲೂಕಿನ ಮಂಡರ್ಗಿ ಬಳಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದಿದೆ ಈ ಘಟನೆ. ಉತ್ತರ ಪ್ರದೇಶ ಮೂಲದ ಶಹದಾತ್ ಹುಸೇನ್ ಇಪ್ಪತ್ತೆಂಟು ವರ್ಷದ ವ್ಯಕ್ತಿಯಾಗಿದ್ದು ಮೃತ ಬೈಕ್ ಸವಾರನಾಗಿದ್ದಾನೆ. ಇದೇ ಉತ್ತರ ಪ್ರದೇಶದ ಮೂಲದ ಇನ್ನೂ ಮೂರು ಜನ ಬೈಕ್ ಸವಾರರಿಗೆ ಗಾಯಗಳಾಗಿದ್ದು ಕಂಡುಬಂದಿವೆ. ಉತ್ತರ ಪ್ರದೇಶದ ಬಟ್ಟೆ ವ್ಯಾಪಾರ ಮಾಡೋಕೆ ಬಂದಿದ್ದ ಬೈಕ್ ಸವಾರರು ಇನ್ನು ಗಾಯಾಳುಗಳನ್ನ ಯಾದಗಿರಿಯ ಏಮ್ಸ್ಗೆ ದಾಖಲು ಮಾಡಿ ಚಿಕಿತ್ಸೆ ಕೂಡ ನೀಡಲಾಗ್ತಿದೆ. ಸ್ಥಳಕ್ಕೆ ಯಾದಗಿರಿ ಸಂಚಾರಿ ಠಾಣೆಯ ಪೊಲೀಸರು ಭೇಟಿ ನೀಡಿದ್ದಾರೆ. ಯಾದಗಿರಿ ಸಂಚಾರ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಹಾಂ ಸರ್. ಹಲೋ ಸರ್. ಹಾಂ ಸರ್. ಹಾಂ ಸತ್ತನ್ ಸರ್, ಒಂದು ಬಾಡಿ ಹೋಗ್ಯದ ಸರ್. ಹಾಂ, ಹೋಗ್ಯದ ಸರ್, ಒಂದು ಔಟ್ ಆಗ್ಯದ.
ಅಮ್ಮಾರ್ ಗಾಡಿ ತಗೊಂಡ್ ಬರ್ರಿ, ಲಾಕ್ ಸೀಲ್ ಓಪನ್ ಮಾಡ್ಯಾರ. ಬರ್ರಿ ಬರ್ರಿ ಬರ್ರಿ.
ಇಲ್ಲ, ಮೀಡಿಯಾದವರಿಗೆ ಭೇಟಿ ಅದ.
ಬರ್ರಿ ಸರ್.
ಬಾ ಸಿದ್ದಪ್ಪ, ಈ ಕಡೆ ಬಾ ನೀನು.
ಹೋಗ್ರಪ್ಪ ಆ ಕಡೆ ಹೋಗ್ರ ಮರೆ, ಯಾಕೆ ವಿಡಿಯೋ ಮಾಡ್ತೀಯ ನೀನು?